ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ನಾವು ಮನುಷ್ಯರು ಭೂಮಿ ಮೇಲೆ ಹುಟ್ಟಿದ ಮೇಲೆ ದೇಶಕ್ಕೆ ಏನು ಕೊಟ್ವಿ, ಈ ದೇಹನ ಉಪಯೋಗ ಮಾಡಿಕೊಂಡು ಈ ಜಗತ್ತಲ್ಲಿ ಏನು ಮಾಡಿದ್ವಿ, ಈ ನಮ್ಮ ಆತ್ಮನ ಯಾವ ರೀತಿ ಉಪಯೋಗ ಮಾಡ್ಕೊಂಡ್ವಿ, ಈ ಆತ್ಮ ಪರಮಾತ್ಮನಿಗೆ ಸಮಾನವಾದ ಈ ಆತ್ಮಕ್ಕೆ ನಾವೇನೆಲ್ಲ ಅನುಭವ ಕೊಟ್ವಿ, ಈ ಆತ್ಮ ಈ ದೇಹವನ್ನು ಉಪಯೋಗಿಸ್ಕೊಂಡು ಏನೆಲ್ಲ ಮಾಡ್ತು ಪುಣ್ಯ ಕೆಲಸಗಳನ್ನ ಅನ್ನೋದಷ್ಟೇ ಮುಖ್ಯ ಆಗಿರ್ತದೆ ಸ್ನೇಹಿತರೆ. ತಿಂದ್ವಿ, ಉಂಡ್ವಿ, ಇನ್ನೊಬ್ಬರು ನೋಯಿಸಿದ್ವಿ, ಇನ್ನೊಬ್ಬರು ಕಷ್ಟ ಕೊಟ್ವಿ, ಹೊಡೆದ್ವಿ, ಚುಚ್ಚಿದ್ವಿ, ಮೋಸ ಮಾಡಿದ್ವಿ, ಮತ್ತೊಂದು ಮಾಡಿದ್ವಿ, ಇದು ಯಾವತ್ತಿಗೂ ಶಾಶ್ವತ ಅಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ತಕ್ಕಂಥ ಜಿರಳೆ ಇದ್ದಷ್ಟು ದಿನ ವೈರಸ್ ಎಲ್ಲರಿಗೂ ಹರಡುತ್ತೆ, ಪಾತ್ರೆಗಳಿಗೆಲ್ಲ ವೈರಸ್ ಎಲ್ಲ ಸ್ಪ್ರೆಡ್ ಮಾಡುತ್ತೆ, ಇನ್ನೊಬ್ಬರ ಜೀವನಕ್ಕೆ ಕಷ್ಟ ಕೊಡುತ್ತೆ, ವಾಂತಿ ಇತ್ಯಾದಿಗಳನ್ನ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಆದರೆ ಇದು ಮನುಷ್ಯರಾಗಿ ಜೀವಂತವಾಗಿ ಇತ್ತು, ಮನುಷ್ಯನ ಹಾಗೆ ಜೀವಂತವಾಗಿ ಇತ್ತು. ಆದರೆ ಬೇರೆ ಇರುವೆಗಳು ಬಂದ್ಬಿಟ್ಟು ಇದನ್ನು ಕಚ್ಚಿ ಕಚ್ಚಿ ಕೊಚ್ಚಿ ನರಕ ಹಿಂಸೆ ಕೊಟ್ಟು ನರಳಿಸಿ ನರಳಿಸಿ ಸಾಯಿಸಿ ಅದ್ರ ದೇಹವನ್ನು ಕಿತ್ತು ತಿಂತಾ ಇದ್ದಾವೆ. ಇದರ ಅರ್ಥ ಪಾಪಕೂಪದಲ್ಲಿ ಇದಿದ್ದದಕ್ಕೆ ಅದ್ರ ಪಾಪಕ್ಕೆ ತಕ್ಕ ಶಿಕ್ಷೆ ದೊರೆತಿದೆ. ನಾವು ಪಾಪ ಮಾಡಿದ್ರೆ ಇದೇ ರೀತಿ ಸ್ನೇಹಿತರೆ, ದೇಹನ ಕಿತ್ತು ಕಿತ್ತು ತಿನ್ನೋದಷ್ಟೇ ಅಲ್ಲ, ನಮ್ಮ ಕಷ್ಟಗಳು ಒಂದರಿಂದ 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 ಬಂದು ಬಂದು ನಮ್ಮನ್ನ ಜೀವಂತವಾಗಿ ನರಳಿಸ್ಬಿಡುತ್ತೆ ಸ್ನೇಹಿತರೆ. ಅದ್ರ ಬದಲು ಆದಷ್ಟು ನಾವು ದಾನ ಧರ್ಮಗಳನ್ನು ಮಾಡ್ತಾ, ಒಳ್ಳೆ ಮಾತುಗಳನ್ನ ಆಡ್ತಾ, ಒಳ್ಳೆ ದೃಷ್ಟಿಗಳನ್ನ ನೋಡುತ್ತಾ, ಒಳ್ಳೆ ದೃಷ್ಟಿಕೋನದಲ್ಲಿ ಇದ್ಕೊಂಡು ನೋಡುಗರನ್ನು ಪುಣ್ಯದ ಮಾತುಗಳನ್ನ ಆಡಿಕೊಂಡು, ಒಳ್ಳೆಯ ನುಡಿಗಳನ್ನ ಕೂಡ ನಾವು ನೋಡಿಕೊಂಡು, ಒಳ್ಳೆಯದನ್ನೇ ಕೇಳಿಸಿಕೊಂಡು ಕೂಡ ಇನ್ನೊಬ್ಬರ ಜೀವನದಲ್ಲಿ ನಾವು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಹೋದರೆ ಹಸಿವನ್ನು ನೀಗಿಸ್ತಾ, ಪ್ರಾಣಿಯಾಗಲಿ, ಪಕ್ಷಿಯಾಗಿರಲಿ, ಕೀಟಗಳೇ ಆಗಿರಲಿ, ಮನುಷ್ಯರೇ ಆಗಿರಲಿ, ಬೇಡಿ ಬಂದ ಅಕ್ಷ ಹಸಿವನ್ನು ನಾವು ನೀಗಿಸ್ತಾ ಹೋಗ್ತಾ ಇದ್ದರೆ ಆ ಧರ್ಮಾತ್ಮ ಶಿವನೇ, ಅನ್ನಪೂರ್ಣಿಯೇ ನಮಗೆ ಒಂದು ದಾರಿ ತೋರಿಸ್ತಾಳೆ. ನಾವು ಮಾಡಿದ ಕರ್ಮ ನಮ್ಮನ್ನೇ ಬೆನ್ನಟ್ಟುತ್ತದೆ ಅಂತ ಮಾತು ಕೇಳಿರ್ತೀರ ಸ್ನೇಹಿತರೆ. ಅದು ಒಳ್ಳೆಯ ಕರ್ಮ ಮಾಡಿದರೆ ಅದು ನಮ್ಮನ್ನು ಖಂಡಿತವಾಗಿ ಒಳ್ಳೆಯದೇ ಬೆನ್ನಟ್ಟುತ್ತೆ. ಅದೇ ಕೆಟ್ಟದ್ದನ್ನೇ ಮಾಡಿದರೆ ನಮ್ಮನ್ನು ಕೆಟ್ಟದ್ದನ್ನೇ ಹುಡುಕ ಬರುತ್ತೆ, ಕೆಟ್ಟದ್ದೇ ಹುಡುಕ ಬರುತ್ತೆ. ಉದಾಹರಣೆಗೆ ನಾವು ಎಂದೋ ಬೇ ಬಿಸಾಕಿದ ಒಂದು ವಸ್ತು ಮತ್ತೆ ಸಿಕ್ಕಿಯೇ ಬಿಡುತ್ತದೆ. ಹಾಗೆ ನಾವು ಎಲ್ಲಾದರೂ ಕಳ್ಕೊಂಡ್ರೆ ಅದೇ ಜಾಗದಲ್ಲಿ ಹುಡುಕ್ಬೇಕಾಗತ್ತೆ. ಹೀಗೆ ನಾವು ಒಳ್ಳೆಯದನ್ನು ಎಲ್ಲಿ ಹುಡುಕ್ತೀವೋ ಆ ಜಾಗದಲ್ಲಿ ಒಳ್ಳೆಯದು ನಮ್ಮನ್ನು ಹುಡುಕೊಂಬರುತ್ತೆ.
ನಾವು ಕೆಟ್ಟದ್ದನ್ನು ಹುಡಿಕೊಂಡು ಹೋಗೋದು, ನಾವು ಕೆಟ್ಟದ್ದನ್ನೇ ಮಾಡೋದಾದರೆ ನಮ್ಮನ್ನು ಹುಡುಕೋ ಬರೋದು ಕೆಟ್ಟದ್ದೇ ಆಗಿರುತ್ತೆ. ನಾವು ಮಾಡಿದ್ರೆ ಕೆಟ್ಟದ್ದು ನಮಗೂ ಕೆಟ್ಟದ್ದೇ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಜೀವಂತವಾಗಿದ್ದಾಗಲೇ ಈ ಜಿರಳೆನ ಕಿತ್ತು ಕಿತ್ತು ತಿಂತಾ ಇದ್ದಾವೆ ಇರುವೆಗಳು, ಈಗ ಜೀವ ಬಿಟ್ಟಿದೆ. ಆ ರೀತಿ ಪಾಪಗಳನ್ನ ಮಾಡಿ ಜೀವಂತವಾಗಿ ಈ ನರಕ ಯಾತನೆ ಅನುಭವಿಸೋದು ಬೇಡ. ಕೆಲವರು ಮಲಗಿದ್ದಾಗಲೇ ಜೀವ ಹೊಂಟೋಗ್ಬಿಡುತ್ತೆ ಸ್ನೇಹಿತರೆ, ಕುಂತಿದ್ದಾಗಲೇ ಜೀವ ಹೋಗ್ಬಿಡುತ್ತೆ. ಅದೆಂಥ ಸಾವು ಅಂದರೆ ಒಂಥರ ಪರಮ ಪವಿತ್ರ ಹಾಗೂ ಒಂದು ಮೋಕ್ಷವೇ ಅಂತ ಅನ್ಕೋಬೋದು. ಅಂಥವರು ದ ನಿಜವಾಗ್ಲೂ ದೇವರ ಪಾದನೆ ಸೇರ್ಕೊಳ್ತಾರೆ. ಅಂಥ ಅನುಭವ, ಅಂಥ ಪುಣ್ಯ ನಮಗೂ ಬೇಕು ಅಂದರೆ ನಾವು ಇದ್ದಷ್ಟು ದಿನ ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಹೋಗ್ಬೇಕು. ನಮ್ಮ ಕೈಲಿ ಮಾಡಿಲ್ಲ ಅಂದ್ರೂ ಸುಮ್ಮನೆನಾದರೂ ಇರಬೇಕು. ಆದರೆ ಮಾಡ್ದು ಅಂತ ಹೇಳ್ಕೊಳ್ಳೋಕ್ಕೂ ಹೋಗ್ಬಾರ್ದು, ಮಾಡಿಲ್ಲ ಅಂತ ಕೊರಗೋಕ್ಕೂ ಹೋಗ್ಬಾರ್ದು. ಸಾಧ್ಯವಾದರೆ ಮಾಡಬೇಕು, ಇಲ್ಲ ಅಂದರೆ ಮೌನ ವರಿಸ್ಬೇಕು. ಅದು ಬಿಟ್ಟು ದರ್ಪ ತೋರ್ಸೋಕೆ ಹೋಗ್ಬಾರ್ದು ಸ್ನೇಹಿತರೆ. ಕೇಳಿ ಬಂದರೆ ಹೋಗೋ ಮುಂದಕ್ಕೆ ಅಂತ ಅನ್ಬಾರ್ದು. ಯಾಕೆಂದರೆ ಆ ಸ್ಥಾನಕ್ಕೆ ಬಂದಾಗ ನಮ್ಮನ್ನು ಮುಂದಕ್ಕೆ ಹೋಗು ಅಂದಾಗ ಅದು ನಮಗೆ ನಾವು ಮಾಡಿದ ಕರ್ಮ ನಮಗೆ ನೆನಪಿಸ್ಬಿಡುತ್ತೆ. ಆವಾಗ ನರಳುವಂಥ ಸ್ಥಿತಿ ಬಂದ್ಬಿಡುತ್ತೆ. ದಯವಿಟ್ಟು ಇದ್ದಷ್ಟು ದಿನ ಒಳ್ಳೆಯ ಕಾರ್ಯ ಮಾಡಿ, ಹೋಗುವಾಗ ಒಂದೊಳ್ಳೆ ಪುಣ್ಯ ಹೊತ್ಕೊಂಡೋಗಿ. ಆ ದೇವ್ರು ಕೇಳೋದು ಪುಣ್ಯ ಅಷ್ಟೇ ಸ್ನೇಹಿತರೆ. ನಿಮ್ಮ ಪಾಪ ಮಾಡಿದರೆ ಹೋಗು ಭೂಲೋಕಕ್ಕೆ ಮತ್ತೆ ಹುಟ್ಟು ಅಂತಾನೆ. ನಾವು ಪುಣ್ಯ ಮಾಡಿದರೆ ಅವನ ಪಾದದಲ್ಲಿ ನಮಗೊಂದು ಸ್ಥಾನಮಾನ ಕಲ್ಪಿಸ್ಕೊಡ್ತಾನೆ. ನಮ್ಗೆ ಬೇಕಾಗಿರೋದು ಇಷ್ಟೇ ಅಲ್ವ ಸ್ನೇಹಿತರೆ. ನಾನು ನನ್ನದು ಎನ್ನ ಬಿಟ್ಟು ಎಲ್ಲರೂ ನಮ್ಮವರು ಅಂತ ಆ ಶಿವನ ಭಕ್ತರಂತೆ ನಾವು ಬದುಕಬೇಕು ಸ್ನೇಹಿತರೆ. ಆವಾಗ ಶಿವನೇ ನಮ್ಮನ್ನು ಕಾಪಾಡ್ತಾನೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸ್ನೇಹಿತರೆ ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಅವ್ರಿಗೂ ಒಂದಿಷ್ಟು ಮಾಹಿತಿನ ತಿಳ್ಕೊಂಡಂಗಾಗತ್ತೆ.